ನೋಡಿ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ನಮ್ಮ ರೈತರೊಬ್ಬರು ಈ ನೋನಿ ಹಣ್ಣುಗಳ ಗಿಡ ಹಾಕಿದ್ದಾರೆ. ನೋಡಿ, ಇದಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಗೊತ್ತಾಯ್ತಲ್ಲ. ನೋಡಿ, ರೈತರು ಯಾವುದೇ ಪದಾರ್ಥನ ಬೆಳಿಬೇಕಾದ್ರೆ ಸುಮ್ಮನೆ ಅದು ಇದು ನೋಡಿ, ಯೂಟ್ಯೂಬು ಅದು ಇದು ನೋಡಿ ಹಾಕ್ಬಿಡೋದಲ್ಲ. ಅದಕ್ಕೆ ಮುಂದೆ ಮಾರುಕಟ್ಟೆ ವ್ಯವಸ್ಥೆ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಹಾಕ್ಬೇಕು. ಇಲ್ಲಾಂದರೆ ನೋಡಿ, ಈ ರೀತಿ ಹಣ್ಣು ಬೆಳೆದಿರೋದನ್ನ ಕುಯ್ಸೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ ಮಾರ್ಕೆಟ. ನೋಡಿ, ಈಗ 10 ವರ್ಷಗಳಿಂದ ಹಿಂಗೆ ಬೆಳೆದಿದ್ದಾರೆ ನೋಡಿ. ಆದ್ದರಿಂದ ನಮ್ಮ ರೈತರು ಎಚ್ಚೆತ್ಕೋಬೇಕು. ತಾವು ಯಾವುದೇ ಗಿಡಗಳನ್ನ ಹಾಕ್ಬೇಕಾದ್ರೂ ತಿಳಿದು ಮಾಡಬೇಕು. ಯಾವುದಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಇದೆ, ಮುಂದೆ ಏನಾಗೈತೆ ಅಂತ ನೋಡಿ ಮಾಡಬೇಕು. ನೋಡಿ, ತೆಂಗಿನ ತೋಟದ ಒಳಗಡೆ ಹಾಕಿರೋದು ನೋನಿ ಹಣ್ಣಿನ ಗಿಡಗಳು. ಸುಮ್ಮನೆ ಯೂಟ್ಯೂಬ್ ನೋಡಿ ಆ ಗಿಡ ಈ ಗಿಡ ಹಾಕೋದಲ್ಲ. ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ಒಂದು ಸ್ವಲ್ಪ ಆಲೋಚನೆ ಮಾಡಿ ಕೂಲಂಕುಷವಾಗಿ ಕೃಷಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾವುದೇ ಹಣ್ಣಿನ ಗಿಡಗಳು ಮತ್ತು ಮೆಡಿಸನ್ಗೆ ಹೋಗೋಂಥ ಹಣ್ಣಿನ ಗಿಡಗಳನ್ನ ಹಾಕಬೇಕು. ನೋಡಿ, ಒಂದು 300, 350 ಗಿಡ, 400 ಗಿಡ ಐತೆ ಇಲ್ಲಿ.